Hello foodies, welcome to GAYU'S Kitchen. ಇವತ್ತು ಶಾವಿಗೆ ಪಾಯಸ ನಾವು ಗಂಟೆಗಟ್ಟಲೆ ಇಟ್ಟರು ಗಟ್ಟಿ ಆಗಬಾರ್ದು, ಆ ಥರ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಾನು ಹೇಳೋ ಥರ ಟಿಪ್ಸ್ನ ಫಾಲೋ ಮಾಡಿ, ನಿಮಗೂ ಸಹ ಅದೇ ಥರ ಬರುತ್ತೆ. ನೋಡಿ, ಇದು ಮಾಡಿ 4 ಗಂಟೆ ಆಗಿದೆ, ಆದರೂ ನಾವು ಈಗಲೂ ಸರ್ವ್ ಮಾಡ್ಕೊಂಡು ತಿನ್ಬೋದು, ಆ ಥರ ಇದೆ. ಇದಕ್ಕೆ ಏನೆಲ್ಲ ಟಿಪ್ಸ್ನ ಬಳಸ್ತೀನಿ ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ಈಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕೆ ಗೋಡಂಬಿನ ಹಾಕ್ಕೊಂಡು ಹೊಂಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ತೀನಿ. ತುಂಬ ಜನ ಕಂಪ್ಲೇಂಟ್ ಏನಿರತ್ತಂದರೆ ಮಾಡಿ ಅರ್ಧ ಗಂಟೆಗೆ ಗಟ್ಟಿ ಆಗುತ್ತೆ ಅಂತ. ಬಟ್ ಈ ಥರ ಈಗ ನಾನು ಹೇಳೋ ರೀತಿಯಲ್ಲಿ ಅಳತೆಗಳನ್ನು ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ನಿಮಗೆ ಈ ಪಾಯಸ ಅನ್ನೋದು ನಿಮಗೆ ಗಟ್ಟಿಯಾಗೋದಿಲ್ಲ. ಈಗ ನೋಡಿ, ಗೋಡಂಬಿ ಫ್ರೈ ಆಯಿತು. ಈಗ ಇದಕ್ಕೆ ದ್ರಾಕ್ಷಿ ಹಾಕ್ಕೊಂಡು ಅದು ಬಲೂನ್ ಥರ ಊದ್ಕೊಂಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇನ್ನು ಕೆಲವ್ರು ಏನು ಮಾಡ್ತಾರಂದರೆ ಈ ಶಾವಿಗೆನ ನೀರಲ್ಲಿ ಬೇಯಿಸ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಶಾವಿಗೆನ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಹಾಲು ಮಿಕ್ಸ್ ಮಾಡಿದ್ರೆ ಅದ್ರ ಟೇಸ್ಟ್ ಇರೋದಿಲ್ಲ. ನೋಡಿ, ಈಗ ಅದೇ ತುಪ್ಪಕ್ಕೇ 1 ಕಪ್ಪಷ್ಟು ನಾನಿಲ್ಲಿ ಶಾವಿಗೆ ತೊಗೊಂಡು ಇದನ್ನು ಸಹ ಹೊಂಬಣ್ಣ ಬರೋ ತನಕ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈ ಪಾಯಸನ ನಾವು ಲೋ ಫ್ಲೇಮಲ್ಲೇ ಮಾಡಬೇಕು, ಎಲ್ಲೂ ಕೂಡ ನೀವು ಫ್ಲೇಮ್ನ ಜಾಸ್ತಿ ಮಾಡಬೇಡಿ. ನೋಡಿ, ಈಗ ಫ್ರೈ ಆಯಿತು. ಯಾವ ಕಪ್ಪಲ್ಲಿ ಶಾವಿಗೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ 1 ಕಪ್ಪು ಹಾಲು ಮತ್ತು 1 ಕಪ್ಪು ನೀರನ್ನು ಸೇರಿಸ್ಕೊಂಡು ಒಮ್ಮೆ ಮಿಕ್ಸ್ ಮಾಡೋಣ. ಫ್ಲೇಮ್ ಲೋ ಅಲ್ಲೇ ಇರಲಿ. ಈಗಿದು ಕುದಿ ಬರಬೇಕು, ಹುಕ್ಕು ಬರಬಾರ್ದು. ಹಾಲನ್ನು ನೀವು ಗಟ್ಟಿ ಮಾಡಲಿಕ್ಕೆ ಹೋಗಬೇಡಿ. ಶಾವಿಗೆಯಲ್ಲಿ ಇರ್ತಕ್ಕಂಥ ಹಿಟ್ಟಿನ ಅಂಶದಿಂದನೇ ಅದು ಗಟ್ಟಿಯಾಗ್ತಾ ಬರುತ್ತೆ. ಅದು ಕುದಿ ಬರೋ ತನಕ ಮಾತ್ರ ವೆಯ್ಟ್ ಮಾಡಿ. ನೋಡಿ, ಒಮ್ಮೆ ಕುದಿ ಬಂದ ತಕ್ಷಣ ಆ ಶಾವಿಗೆಯಲ್ಲಿರ್ತಕ್ಕಂಥ ಹಿಟ್ಟಿನ ಅಂಶದಿಂದನೇ ಅದು ಗಟ್ಟಿಯಾಗ್ತಾ ಬರುತ್ತೆ. ಈಗ ಇದಕ್ಕೆ ಇನ್ನೂ 1 ಕಪ್ಪಷ್ಟು ಹಾಲನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 3/4 ಕಪ್ಪಷ್ಟು, ಅಂದರೆ ಈಗ ನಾವು ಯಾವ ಕಪ್ಪಲ್ಲಿ ಶಾವಿಗೆ ತೊಗೊಂಡಿದ್ದೀವಿ ಅದರಲ್ಲಿ 3/4 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವೀಟ್ ತಿನ್ನೋರಿದ್ದರೆ 1 ಕಪ್ ಸಹ ಹಾಕ್ಕೊಬೋದು. ನೋಡಿ, ಈಗ ಇದಕ್ಕೆ ಏಲಕ್ಕಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದೆ. ಈಗ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಆಲ್ರೆಡಿ ಡ್ರೈ ಫ್ರೂಟ್ಸು, ಅದನ್ನು ಸಹ ಮಿಕ್ಸ್ ಮಾಡಿ ಮತ್ತೊಮ್ಮೆ ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ವಿ ಅದೇ ಕಪ್ ಮೆಜರ್ಮೆಂಟಲ್ಲಿ ಇನ್ನೂ ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿ ಹಾಲನ್ನ ಸೇರಿಸ್ಬಿಟ್ಟು ಬಿಟ್ಬಿಡಿ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಹಾಗೆ ಬಿಟ್ಬಿಡಿ ಅಷ್ಟೇ. ನೀವು ಇದನ್ನು ಸುಮಾರು 4 ಗಂಟೆ ಹೊತ್ತಿಟ್ರೂ ನಿಮಗೆ ಪಾಯಸ ಎಲ್ಲೂ ಗಟ್ಟಿಯಾಗೋದಿಲ್ಲ, ಅಷ್ಟೇ ರುಚಿಯಾಗಿರುತ್ತೆ. ಯಾವಾಗಲೇ ನೀವು ಬಡಿಸ್ಕೊಂಡ್ರೂ ನಾವು ನೋಡಿ 4 ಗಂಟೆ ಆಗಿದೆ ಮಾಡಿ ಇದನ್ನು ಆರಾಮಾಗಿ ಸರ್ವ್ ಮಾಡ್ಬೋದು, ಗಟ್ಟಿಯಾಗೋದಿಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ ನೀವು ಸಹ ರುಚಿಯಾಗಿರ್ತಕ್ಕಂಥ ಶಾವಿಗೆ ಪಾಯಸನ ಮಾಡಿಕೊಂಡು ಸವಿರಿ ಅಂತ ಹೇಳ್ತೇನೆ. ಹೇಗಾಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.